Hi, welcome to my YouTube channel Malnad Life with Reshma. ನಾನಿವತ್ತು ಸಂಜೆ ಟೈಮ್ಗೆ ಟೀ ಜೊತೆಗೆ ಒಂದು ಗೋಲಿ ಬಜೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಅದು ತುಂಬ ಸಾಫ್ಟಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ಹೇಳಿ ಒಮ್ಮೆ ನೋಡ್ಕೊಂಬರೋಣ. ನಾನು ಈ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ.
In my chest, got me feeling
ಹಾಗೆ ಇಲ್ಲಿ ಒಂದು ಕಡ್ಡಿ ಆಗುವಷ್ಟು ಕರಿಬೇವು, ಹಾಗೆ ಒಂದು ಇಂಚು ಆಗುವಷ್ಟು ಶುಂಠಿ, ಮತ್ತು ಒಂದು ಸ್ವಲ್ಪ ಕೊಬ್ಬರಿನ ಕ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸು, ಜೀರಿಗೆ ಕೂಡ ನೀವು ಇಟ್ಕೋಬೋದು. ನನ್ನ ಮಕ್ಕಳಿಗೋಸ್ಕರ ನಾನು ಅದನ್ನು ಹಾಕಲಿಲ್ಲ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಆಗುವಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ, ಹಾಗೆ ಸೋಡಾದ ಪುಡಿ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಡಾ ಹಾಕೋದು ಸ್ವಲ್ಪ ಗೋಲಿ ಬಜೆ ಊದ್ಕೊಳ್ಳಿ ಅಂತ ಹೇಳಿ. ನಾನಿಲ್ಲಿ ಎಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನೋ ಅದರಷ್ಟೇ ನಾನು ಮೊಸರು ತೊಗೊಂಡಿದ್ದೀನಿ. ಅದು ತೀರಾ ಹುಳಿ ಇರಬಾರ್ದು, ಸ್ವಲ್ಪ ಸ್ವಲ್ಪ ಹುಳಿ ಇದ್ದರೆ ಸಾಕು. ಹಾಗೆ ಈಗ ನಾನೊಂದು ಬೌಲಿಗೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಮೈದಾ ಹಿಟ್ಟಿಗೆ ನಿಮಗೆ ಎಷ್ಟು ರುಚಿಗೆ ಉ ಸಕ್ಕರೆ ಬೇಕು ನೋಡಿ ಅಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ. ರುಚಿಗೆ ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟು ಉಪ್ಪನ್ನ, ಹಾಗೆ ಸ್ವಲ್ಪ ಸೋಡಾ ಪುಡಿನ ಸೇರಿಸ್ಕೊಳ್ಳೋಣ. ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಕರಿಬೇವು, ಶುಂಠಿ, ಕಾಯಿನ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಅಲ್ಲಿ ಮೊಸರು ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳೋಣ. ನಾನು ಅಷ್ಟು ಮೊಸರು ಹಾಕ್ಕೊಂಡಿಲ್ಲ, ಸ್ವಲ್ಪನೇ ಮೊಸರು ಹಾಕ್ಕೊಂಡಿದ್ದೀನಿ.
A serenade with each beat of the drum. My spirit's unchained.
ನಿಮಗೆ ಅಷ್ಟು ಮೊಸರು ಬೇಕಂದರೆ ಅಷ್ಟು ಮೊಸರು ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
Pumping so loud, it's the rhythm of love, baby.
ನಮಗೆ ಹಿಟ್ಟು ಈ ಹದಕ್ಕೆ ಬಂದರೆ ಸಾಕು, ತೀರಾ ನೀರು ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ಈ ಹದಕ್ಕೆ ಬಂದರೆ ಸಾಕು. ನಿಮಗೆ ಜೀರಿಗೆ ಫ್ಲೇವರ್ ಇಷ್ಟ ಅಂದರೆ ಜೀರಿಗೆ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೋಬೋದು, ಬಟ್ ನನಗಿಷ್ಟ ಇಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಹಾಗೆ ಅದನ್ನು ಮುಚ್ಚಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿದ್ರೆ ಸಾಕು. ಹಾಗೆ ಒಂದು ಬಾಣಲಿನ ಒಲೆ ಮೇಲೆ ಕಾಯ್ಲಿಕ್ಕೆ ಇಟ್ಕೊಂಡು ಅದು ಕಾದಾದ ನಂತರ ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಅದನ್ನು ಮುಟ್ಸ್ಕೊಂಡು ನಾವು ಹಿಟ್ಟನ್ನು ಹಾಕೋ ಈ ಥರ ಬಿಡೋದ್ರಿಂದ ಕೈಗೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ನೀರು ಮುಟ್ಸ್ಕೊಳ್ಳೋದು ಒಳ್ಳೆಯದು.
Confess the rhythm takes over.
ಹಾಗೆ ನಾನಿಲ್ಲಿ ಎಲ್ಲದನ್ನು ಹಾಕಿ ಮುಗಿಸ್ಕೊಂಡಿದ್ದೀನಿ.
My heart's dancing. It's a love conquest.
ನಾವು ಗೋಲಿ ಬಜೆ ಮಾಡಬೇಕಾದ್ರೆ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆದು ಫುಲ್ ಸೀದೋಗಿರತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಬೇಯಿಸ್ಕೊಳ್ಬೇಕು.
Me move from my head to my feet.
Heartbeat, yeah, it's pumping
ಇವಾಗ ಒಂದು ಸಲ ಎಲ್ಲದನ್ನು ನಾನು ತಿರ್ಗಿ ಹಾಕ್ಕೊಂಡಿದ್ದೀನಿ.
rhythm of love, baby, that I found when the music plays.
ಗೋಲಿಬಜೆ full ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಸ್ಟವ್ನ ಇಟ್ಕೊಂಡಿರೋಣ.
It's my heart that
ನೋಡಿ, ಸ್ವಲ್ಪ ಗೋಲ್ಡ್ ಬಣ್ಣಕ್ಕೆ ತಿರುಗ್ತಾ ಬಂದಿದೆ. ತೀರಾ ಕಪ್ಪುಗೂ ಮಾಡಬಾರ್ದು, ಗೋಲ್ಡ್ ಗೋಲ್ಡ್ ಕಲರ್ ಆದ್ರೇ ಸಾಕು.
Lost in the sound,
ಈ ಟೀ ಜೊತೆಗೆ ತುಂಬ ಚೆನ್ನಾಗಾಗತ್ತೆ. ಇದ್ರ ಜೊತೆಗೆ ಬೇಕಾದರೆ ಒಂದು ಮಾಮೂಲಿ ಸಿಂಪಲಾಗಿ ಒಂದು ಚಟ್ನಿ ಮಾಡ್ಕೊಳ್ಬೋದು.
Serenade with each beat of the drum. My
ನೋಡಿ, ಇವಾಗ ಎಲ್ಲದು ಗೋಲ್ಡ್ ಬಣ್ಣಕ್ಕೆ ಬಂದಿದೆ. ಇಷ್ಟಾದರೆ ಸಾಕು.
I am
ಇದನ್ನು ಒಂದು ಕಡೆ ಎತ್ತಿಟ್ಕೊಂಡು ಫುಲ್ ಅದನ್ನ ಎಣ್ಣೆ ಫುಲ್ ಇಳಿಯೋಕೆ ಬಿಡಬೇಕು.
So loud, it's the rhythm of love,
ನೋಡಿ, ತುಂಬ ಟೇಸ್ಟಿಯಾಗಿ ಹಾಗೆ ತುಂಬ ಈಸಿಯಾಗಿ ಹಾಗೆ ಒಂದು ಒಳ್ಳೆಯ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
Nothing else matters.
ಚಳಿ ಚಳಿಗೆ ಕಾಫಿ ಜೊತೆಗೆ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿದೆ, ಹಾಗೆ ಒಳಗೆ ಕೂಡ ನೀಟಾಗಿ ಬೆಂದಿದೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಗಾಯಿತು ಅಂತ ಹೇಳಿ. Thanks.